ಇಂದಿಗೆ ಶಕ್ತಿ ಯೋಜನೆಯಿಂದ 500 ಕೋಟಿ ಮಹಿಳೆಯರ ಯಶಸ್ವಿ ಪ್ರಯಾಣ. ಚಿಂತಾಮಣಿ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಸಿಹಿ ಹಂಚಿ ಸಂಭ್ರಮ. ಚಿಂತಾಮಣಿ: ರಾಜ್ಯದ ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಶಕ್ತಿ ಯೋಜನೆ 2 ವರ್ಷಗಳನ್ನು ಪೂರೈಸಿದ್ದು, ಇದರ ಹಿನ್ನೆಲೆಯಲ್ಲಿ ಇಂದು ಚಿಂತಾಮಣಿ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಮಹಿಳಾ ಪ್ರಯಾಣಿಕರಿಗೆ ಸಿಹಿ ಹಂಚಿ ಪೂಜೆ ಸಲ್ಲಿಸುವುದರ ಮೂಲಕ ಸಂಭ್ರಮಾಚರಣೆ ಮಾಡಲಾಯಿತು. ಸಂಭ್ರಮಾಚರಣೆ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ರವರು ಭಾಗವಹಿಸಿ ಮಾತನಾಡಿದ ಅವರು, ಉಚಿತ ಬಸ್ ಪ್ರಯಾಣದಿಂದ ಒಂದಷ್ಟು ಬಡ ಮಧ್ಯಮವರ್ಗದ ಮಹಿಳೆಯರಿಗೆ ಉಪಯೋಗವಾಗಿದೆ. ದುಡಿಯುವ ಹೆಣ್ಣುಮಕ್ಕಳಿಗೆ ಒಂದಷ್ಟು ಉಳಿತಾಯಕ್ಕೆ ದಾರಿಯಾಗಿದೆ. ಆ ಉಳಿತಾಯ ಮನೆಯ ಖರ್ಚುವೆಚ್ಚವನ್ನು ಸರಿದೂಗಿಸಿದೆ. ಮನೆಯಲ್ಲಿಯೇ ಕೂತ ಮಹಿಳೆಯರು ಕೆಲಸಕ್ಕೆ ಹೋಗುವ ಮನಸ್ಸು ಮಾಡಿದ್ದಾರೆ. ಆ ಮೂಲಕ ಉತ್ಪಾದನೆ ಹೆಚ್ಚಾಗಿದೆ, ವಾಣಿಜ್ಯ ವ್ಯವಹಾರ ಕುದುರಿದೆ. ಅದು ಆರ್ಥಿಕವಾಗಿ ಮಹಿಳಾ ಸಬಲೀಕರಣಕ್ಕೆ ದಾರಿ ಮಾಡಿಕೊಟ್ಟಿದೆ. ಜನರ ಕೈಯಲ್ಲಿ ಹಣ ಹರಿದಾಡುವುದರಿಂದ ಆರ್ಥಿಕ ಚಕ್ರವು ತಿರುಗಿದೆ ಎಂದು ಹೇಳಿದರು. ಚಿಂತಾಮಣಿ ತಾಲ್ಲೂಕಿನಲ್ಲಿ ಶಕ್ತಿ ಯೋಜನೆಯು ಅಭೂತಪೂರ್ವ ಯಶಸ್ಸು ಕಂಡಿದ್ದು, ಇದಕ್ಕೆ ಮುಖ್ಯ ಕಾರಣೀಭೂತರು ಕ್ಷೇತ್ರದ ಶಾಸಕರು, ಉನ್ನತ ಶಿಕ್ಷಣ ಸಚಿವರು, ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ರವರು. ಅತಿಯಾದ ಜನದಟ್ಟಣೆ ಕಡಿಮೆಗೊಳಿಸಲು ಹಾಗೂ ಪ್ರಯಾಣಿಕರಿಗೆ ಅನುಕೂಲಕ್ಕಾಗಿ ಹೆಚ್ಚುವರಿಯಾಗಿ 50ಕ್ಕೂ ಅಧಿಕ ನೂತನ ಬಸ್ಸುಗಳನ್ನು ಚಿಂತಾಮಣಿ ಕೆಎಸ್ಆರ್ಟಿಸಿ ಘಟಕಕ್ಕೆ ಒದಗಿಸಿದ್ದಾರೆ. ಶಕ್ತಿ ಯೋಜನೆಯ ಪ್ರಯೋಜನವನ್ನು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಪಡೆದ ಪ್ರತಿಯೊಬ್ಬ ಫಲಾನುಭವಿಗಳಿಗೆ ಚಿಂತಾಮಣಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸದಸ್ಯರ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸದಸ್ಯರಾದ Ramachandra, Muniyanjappa, Bhaskar, Radhamma, Bharathamma, B Vijaykumar, KS Venkatareddy, Srinivasa Reddy, MK Shivareddy, Channakeshava Reddy, Sikandar Babu, Farooq Ahmed, depot ವ್ಯವಸ್ಥಾಪಕರಾದ ಸರಿತಾ, ಶ್ರೀರಾಮರೆಡ್ಡಿ, ಸಿಡಿಪಿಒ ಅಧಿಕಾರಿ ಮಹೇಶ್, ಆಹಾರ ಇಲಾಖೆಯ ಅಧಿಕಾರಿ ನಟರಾಜ್ ರೆಡ್ಡಿ ಸೇರಿದಂತೆ ಮತ್ತಿತರರು ಇದ್ದರು.
ಬರ್ಲಾಗ್ತಾ ಇಲ್ಲ. ಆದ್ದರಿಂದ ಈ ಕಾರ್ಯಕ್ರಮದ ಸಮಾರಂಭದ ಅಧ್ಯಕ್ಷತೆಯನ್ನ ಈ ದಿನ ಅಧಿಕಾರಿಗಳಾದಂತ ಸನ್ಮಾನ್ಯ ಶ್ರೀ ಆನಂದ್ ಸರ್ ಅವರು ವಹಿಸ್ಕೋಬೇಕಂತ ಈ ಸಂದರ್ಭದಲ್ಲಿ ಕೋರ್ತಾ ಅವರಿಗೆ ನಮ್ಮ KSRTC ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ CDPO ಸಾಗರದಂತ ಮಹೇಶ್ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಹೃತ್ಪೂರ್ವಕ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೂ ಅದೇ ರೀತಿಯಾಗಿ ತಮ್ಮೆಲ್ಲರಿಗೂ ಸಹ ನಮ್ಮ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಕ್ಕಂಥ ಎಲ್ಲ ಅಂಗನವಾಡಿ ಕಾರ್ಯ ಮಾಧ್ಯಮದವರು ಸಹ ಸಂಸ್ಥೆಯ ಪರವಾಗಿ ವಂದನೆಗಳನ್ನು ಅರ್ಪಿಸ್ತಾ, ನಮ್ಮ ಸಂಸ್ಥೆಯ ಜೀವನಾಡಿಗಳಾದಂಥ ಪ್ರಯಾಣಿಕ ಪ್ರಭುಗಳಿಗೂ ಸಹ ನಮ್ಮ ಸಂಸ್ಥೆಯ ಪರವಾಗಿ ವಂದನೆಗಳನ್ನ ಅರ್ಪಿಸ್ತಾ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. ಜೈ ಹಿಂದ್.
ಅಂದ್ರೆ ಒಂದೇ ಕಡೆ ಆದ್ರೆ
ಮೇಡಮ್
ಈ ಕಡೆ
ಹಂಗೆ ಹಂಗೆ
ರಾಧಾ ಕಿಚೆ ರಾಧಾ
ನಾನು ಆ ಕಡೆ ಹೋಗ್ಲ, ಇಲ್ಲೇ ಇರಲಿಲ್ಲ. ಟಿಕೆಟ
ಹಾ ಕೊಡಿ ಸರ್, ಇನ್ನೊಂದ್ಸತಿ ಕೊಡಿ ಸರ್.
ನೋಡಿ, ಟಿಕೆಟ್ ಇಶ್ಯೂ ಮಾಡ್ತಾ ಇರೋದಲ್ಲ, ಟಿಕೆಟ್ ಕಳ್ಕೊಂಡ್ರೆ ಫ್ರೀ ಅಂತೇಳಿ ಕೇಸ್ ಬುಕ್ ಆಗುತ್ತೆ. ನೀವು ಹೋಗೋ ದುಡ್ಡು ಮತ್ತೆ ವಾಪಸ್ ಕಟ್ಟಬೇಕಾಗುತ್ತೆ.
ಹೇಳಿ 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 ಸರ್.
ಕರ್ನಾಟಕದ ಮಹತ್ವಾಕಾಂಕ್ಷೆ ಯೋಜನೆಗಳಲ್ಲಿ ಪಂಚ ಗ್ಯಾರಂಟಿಗಳ ಯೋಜನೆಗಳಲ್ಲಿ ಒಂದಾದ ಶಕ್ತಿ ಯೋಜನೆ ಶಕ್ತಿಯುತವಾಗಿ ನಡೀತಾ ಇದೆ ಕರ್ನಾಟಕ ಸರ್ಕಾರದ್ದು. ಈಗ ಪ್ರತಿ ದಿವಸ ಮತ್ತು ಜೂನ್ 2023ರಿಂದ ಇಲ್ಲಿ ತನಕನೂ ಸುಮಾರು 500 ಕೋಟಿ ಜನಸಂಖ್ಯೆ ಹೆಣ್ಮಕ್ಳು ಬಸ್ಗಳಲ್ಲಿ ಓಡಾಡೋದ್ರಿಂದ ಅತ್ಯಂತ ಲಾಭದಾಯಕವಾಗಿದೆ. ಅದೇ ನಮ್ಮ ಜಿಲ್ಲೆಗೆ ಬಂದರೆ 7 ಕೋಟಿ 28 ಲಕ್ಷ ಜನ ಓಡಾಡಿದ್ದಾರೆ. ಅದರದ್ದು ಆದಾಯ ಬಂದು 2 ಕೋಟಿ 274 ಕೋಟಿ 80 ಲಕ್ಷ ಅಷ್ಟು ಆದಾಯ ಬಂದಿದೆ. ನಮ್ಮ ಚಿಂತಾಮಣಿ ತಾಲೂಕಲ್ಲಿ 1,75,61,883 ಜನ ಓಡಾಡೋದ್ರ ಪೈಕಿ 73 ಕೋಟಿ 27 ಲಕ್ಷ ಆದಾಯ ಬಂದಿದೆ. ಸೊ ನಾನು ಮಹಿಳೆಯರಿಗೆ ಹೇಳೋದಕ್ಕೆ ಇಷ್ಟಪಡೋದು ಏನಂತಂದರೆ, ಆರೋಗ್ಯವಾಗಿರಿ. ಆರೋಗ್ಯವಾಗಿದ್ದರೆ ಬಸ್ಸಲ್ಲಿ ಪ್ರಯಾಣ ಮಾಡ್ಬೋದು, ಎಷ್ಟು ದೂರ ಬೇಕಾದ್ರೂ ಪ್ರಯಾಣ ಮಾಡ್ಬೋದು. ಕರ್ನಾಟಕದಾದ್ಯಂತ ಪ್ರಯಾಣ ಮಾಡಿ ಅವರು ಏನು ಅವರ ಆಸೆಗಳೇನೇನಿದಾವೋ, ಮೊದಲಿಂದ ನಾವು ಹೋಗ್ಬೇಕು ಹೋಗ್ಬೇಕು ಅಂತಿರೋ ಆಸೆಗಳನ್ನು ಈಗ 3 ಸತಿ 4 ಸತಿ ನಾವು ಆ ಆಸೆಗಳನ್ನು ತೀರಿಸ್ಕೋಬೋದು. ಸಿಗಂದೂರು ದೇವಸ್ಥಾನ ಆಗಲಿ, ಮತ್ತು ಇವ್ರು ಹೇಳ್ದಂಗೆ ಹೊರನಾಡು, ಧರ್ಮಸ್ಥಳ, ಸೊ ಎಲ್ಲಿ ಬೇಕಾದ್ರೂ ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಓಡಾಡ್ಕೊಂಡು ಬರೋದಕ್ಕೆ ಆರೋಗ್ಯವಾಗಿರಬೇಕು. ಅವರು ಚೆನ್ನಾಗಿದ್ದರೆ ನಾವು ಗಂಡು ಮಕ್ಕಳು ನಾವು ಚೆನ್ನಾಗಿರ್ತೀವಿ ಅಂತ ಹೇಳ್ತಾ ಈ ಯೋಜನೆ ಇನ್ನೂ ಶಕ್ತಿಯುತವಾಗಿರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಹೇಳಿ ಮೇಡಮ್.
ನಮ್ಮ ಘಟಕದಿಂದ 1,75,61,888 ಜನ ಮಹಿಳೆಯರು ಪ್ರಯಾಣ ಮಾಡಿದ್ದಾರೆ. ಈ ನಮ್ಮ ಕರ್ನಾಟಕದಲ್ಲಿ 500 ಕೋಟಿ ಮಹಿಳಾ ಪ್ರಯಾಣಿಕರು ಪ್ರಯಾಣ ಮಾಡೋದ್ರಿಂದ ನಾವು ಈ ದಿನ ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ.
ಇವತ್ತು ಮೇಡಮ್ ಎಷ್ಟು ಕೋಟಿ ಟೋಟಲ್?
ನಮ್ಮ ತಾಲೂಕಲ್ಲಿ ಎಷ್ಟು ಜನ ಮಾಡಿದ್ದಾರೆ ಮೇಡಮ್ ಅಂದಾಜು?
ನಮ್ಮ ತಾಲೂಕಲ್ಲಿ 1,75,61,888 ಜನ ಪ್ರಯಾಣ ಮಾಡಿದ್ದಾರೆ ನಮ್ಮ ಚಿಂತಾಮಣಿ ತಾಲೂಕಲ್ಲಿ. ನಮ್ಮ ಇಡೀ ಕರ್ನಾಟಕದಲ್ಲಿ 500 ಕೋಟಿ ಮಹಿಳಾ ಪ್ರಯಾಣಿಕರು ಪ್ರಯಾಣ ಮಾಡೋದ್ರಿಂದ ಈ ದಿನ ನಾವು ಸಂಭ್ರಮಾಚರಣೆ ಮಾಡ್ತಾ ಇದ್ವಿ ಶಕ್ತಿ ಯೋಜನೆ ಅಡಿ.
ನಮಗೂ.
ಇದು ತುಂಬಾ ಒಳ್ಳೆ ಯೋಜನೆ ಅಂತ ಹೇಳಿಕ್ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ನಮ್ಮ ಮಹಿಳೆಯರು ತುಂಬಾ ಏನು ಸ್ವಾವಲಂಬಿಯಾಗಿ ಬದುಕೋದಿಕ್ಕೆ, ಅವ್ರಿಗೆ ಎಲ್ಲಾದ್ರೂ ಏನಾದ್ರು ಕೆಲ್ಸಕ್ಕೆ ಹೋಗೋದಿಕ್ಕೆ ಮತ್ತೆ ಆಫೀಸ್ಗಳಿಗೆ, ಈಗ ಇವಾಗ ಎಲ್ಲ ಧರ್ಮಸ್ಥಳ ನಮ್ಮ ಡಿಪೋಯಿಂದ ಎಲ್ಲ ಒಳ್ಳೊಳ್ಳೆ ದೇವಸ್ಥಾನಗಳಿಗೆಲ್ಲ ಹೋಗ್ತಾ ಇದ್ದಾರೆ.
ಒಳ್ಳೊಳ್ಳೆ ದೇವಸ್ಥಾನಗಳೆಲ್ಲ ನೋಡ್ತಾ ಇದ್ದಾರೆ.
ಇವಾಗ ಹೊರನಾಡು ಒಂದು ಓಪನ್ ಮಾಡ್ತಾರೆ ನೆಕ್ಸ್ಟ್ ನಮ್ಮ ಮಿನಿಸ್ಟರ್ ಸಾಹೇಬರು. ಸಿಗಂದೂರು ಮಾಡಿದ್ದಾರೆ. ಪ್ರತಿ ದಿನಾನು ಒಂದು 80ರಿಂದ 90 ಜನ ಪ್ರಯಾಣಿಕರು ಅನುಕೂಲ ಪಡ್ತಾ ಇದ್ದಾರೆ. ಮತ್ತೆ ವಿದ್ಯಾರ್ಥಿನಿಯರಿಗೂ ಎಲ್ರಿಗೂ ತುಂಬಾ ಅನುಕೂಲ ಆಗಿದೆ ಮಹಿಳೆಯರು.
ದೇವಸ್ಥಾನಗಳು.
ಇದಾಗಿದೆ ಅಂತಂದ್ರೆ, ಒಳ್ಳೆ ಶಕ್ತಿ ಯೋಜನೆ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಈಗಾಗಲೇ ನಮ್ಮ ಚಿಂತಾಮಣಿಯಲ್ಲಿ 1 ಕೋಟಿ 75 ಲಕ್ಷ ಜನ ಸಂಚಾರ ಮಾಡಿದ್ದಾರೆ. ಇದ್ರ ಲಾಭ ನಮಗೆ 73 ಕೋಟಿಯಷ್ಟು ಅಮೌಂಟು ನಮ್ಮ ಕರ್ನಾಟಕ ಸರ್ಕಾರದಿಂದ ಬಿಡುಗಡೆಯಾಗಿ KSRTCಗೆ ಬಂದಿರುತ್ತೆ. ಇದೇ ರೀತಿ ಕಾರ್ಯಕ್ರಮಗಳಿಂದ ಹೆಚ್ಚಿನ ರೀತಿಯಲ್ಲಿ ಮುಂದುವರಿಲಿ, ಸಾರ್ವಜನಿಕರಿಗೆ ಸಹಕಾರ ಕೊಡಲಿ ಎಂದು ಈ ಮೂಲಕ ಕೇಳ್ಕೊಳ್ತೇನೆ. Thank you.